ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ನಾಲ್ಕನೇ ಸಾಧನಾ ಪರೀಕ್ಷೆ ಜನವರಿ 2026 LBA ಆಧರಿಸಿ ರಚಿಸಿರ್ತಕ್ಕಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇದೆ. ಆಲ್ರೆಡಿ ಒಂದು ಸೆಟ್ ಹಾಕಿದ್ದೆ, ಇದು ಸೆಕೆಂಡ್ ಸೆಟ್ನಲ್ಲಿರ್ತಕ್ಕಂಥ ಕ್ವಶನ್ ಪೇಪರ್. ಸೊ ಇಂಗ್ಲೀಷ್ ಒಂದು ಹಾಕಿದರೆ 10thದು ಎಲ್ಲ ಸಬ್ಜೆಕ್ಟ್ ಕ್ಲಿಯರ್ ಆಯಿತು, ಅದು ಕೂಡ ಇವತ್ತು ಹಾಕ್ತಾರೆ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮಗೆ FA SA exam 2026 ಅಂತ ಒಂದು 25-26 ಪ್ಲೇ ಲಿಸ್ಟ್ ಲಿಂಕಲ್ಲಿ ಎಲ್ಲ FA question ಪೇಪರ್ಗಳನ್ನು ನೋಡ್ಬೋದು. SSLC 2026 model question paper key ಆನ್ಸರಲ್ಲಿ model question paper key answer, ಆಮೇಲೆ ಪಾಸಿಂಗ್ ಪ್ಯಾಕೇಜ್ ವಿಡಿಯೋಗಳಿದ್ದಾವೆ, ನಿಮ್ಮ ಪ್ರಿಪ್ರೇಟ್ರಿಗೂ ಕೂಡ ಯೂಸ್ ಆಗ್ತಕ್ಕಂಥ ವಿಡಿಯೋಗಳಿದ್ದಾವೆ, ಅದನ್ನು ಕೂಡ ನೋಡಿ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಸೊ SSನ 10thನ FA 4 ಪ್ರಶ್ನೆ ಪತ್ರಿಕೆಯನ್ನು ಶುರು ಮಾಡ್ತೀನಿ. ಎಸ್, ಸೊ ಮೊದಲಿಗೆ ಬ್ಲೂ ಪ್ರಿಂಟ್ ನೋಡಿ. ಸೊ ಜ್ಞಾನಕ್ಕೆ 8 ಅಂಕ ಇದೆ, ತಿಳುವಳಿಕೆಗೆ 10, ಅನ್ವಯಕ್ಕೆ 2, ಸೊ ಓವರಾಲ್ 20 ಮಾರ್ಕ್. ವಸ್ತುನಿಷ್ಠ 2 ಪ್ರಶ್ನೆಗಳಿದ್ದಾವೆ, ಅತಿ ಕಿರು ಉತ್ತರದ್ದು 2 ಇದ್ದಾವೆ, ಸಂಕ್ಷಿಪ್ತ ಉತ್ತರದ್ದು 3 ಇದ್ದಾವೆ, ದೀರ್ಘ ಉತ್ತರದ್ದು 2 ಇದ್ದಾವೆ. ಸೊ ದೀರ್ಘ ಉತ್ತರ 4 ಅಂಕದ್ದು 1 ಇದ್ದಾವೆ. ಇಲ್ಲಿ ಅಂಕಗಳಿದ್ದಾವೆ, ಅದನ್ನು ನೀವು ಕನ್ಫ್ಯೂಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಎಸ್, ಸರಳ 6 ಅಂಕ, ಸಾಧಾರಣ 10 ಅಂಕ, ಕಠಿಣ 4 ಅಂಕ, ಓವರಾಲ್ 20 ಮಾರ್ಕ್. ಇಷ್ಟು ಲೆಸನ್ಸ್ಗಳನ್ನ ಏನು ಮಾಡಿದ್ದೀವಿ, ಕವರ್ ಮಾಡಿ ಹೋಲ್ ಸಿಲೆಬಸ್ಸನ್ನೇ ಮುಗಿಸಿದ್ದೀವಿ. ಎಸ್, ಸ್ವಾತಂತ್ರ್ಯೋತ್ತರ ಭಾರತ ಪಾಠದಲ್ಲಿ 2 ಅಂಕದ ಒಂದು ಪ್ರಶ್ನೆ, ಒಂದು ಪ್ರಶ್ನೆ 2 ಅಂಕ. ಮಹಾಯುದ್ಧಗಳು ಮತ್ತು ಭಾರತದ ಪಾತ್ರದಲ್ಲಿ 1 ಅಂಕದ ಒಂದು ಪ್ರಶ್ನೆ, ಒಂದು ಪ್ರಶ್ನೆ 1 ಅಂಕ. ಜಾಗತಿಕ ಸಂಸ್ಥೆಗಳಲ್ಲಿ 4 ಅಂಕದ ಒಂದು ಪ್ರಶ್ನೆ, ಒಂದು ಪ್ರಶ್ನೆ 4 ಅಂಕ. ಜಾಗತಿಕ ಸಾಮಾಜಿಕ ಸವಾಲುಗಳು ಪಾಠದಲ್ಲಿ 2 ಅಂಕದ ಒಂದು ಪ್ರಶ್ನೆ. ಎಸ್, ಇದು ಚಾಯ್ಸ್ ಕ್ವಶನ್ಸ್ ಇದೆ, ಒಂದು ಪ್ರಶ್ನೆ 2 ಅಂಕ. ಭಾರತದ ಖನಿಜ ಮತ್ತು ಶಕ್ತಿ ಸಂಪನ್ಮೂಲ ಒಂದು ಪ್ರಶ್ನೆ, ಕೇವಲ ಒಂದು ಪ್ರಶ್ನೆ 1 ಅಂಕ. ಸಾರಿಗೆ ಮತ್ತು ಸಂಪರ್ಕ 3 ಅಂಕದಲ್ಲಿ ಒಂದು ಪ್ರಶ್ನೆ, ಇದು ಸ್ಟಾರ್ ಇದೆ, ಆಪ್ಷನ್ಸ್ ಇದ್ದಾವೆ. ಒಂದು ಪ್ರಶ್ನೆ 3 ಅಂಕ. ಭಾರತದ ಪ್ರಮುಖ ಕೈಗಾರಿಕೆಗಳಲ್ಲಿ 1 ಅಂಕದ ಒಂದು ಪ್ರಶ್ನೆ 1 ಅಂಕ. ನೈಸರ್ಗಿಕ ವಿಕೋಪಗಳಲ್ಲಿ 1 ಅಂಕದ ಒಂದು ಪ್ರಶ್ನೆ 1 ಅಂಕ. ಭಾರತದ ಹಣಕಾಸು ಹಾಗೂ ಆಯವ್ಯಯ ಪಾಠದಲ್ಲಿ 3 ಅಂಕದ ಒಂದು ಪ್ರಶ್ನೆ, ಒಂದು ಪ್ರಶ್ನೆ 3 ಅಂಕ. ಗ್ರಾಹಕರ ಶಿಕ್ಷಣ ಮತ್ತು ರಕ್ಷಣೆಯಲ್ಲಿ ಎಸ್ 2 ಅಂಕದ ಒಂದು ಪ್ರಶ್ನೆ, ಒಂದು ಪ್ರಶ್ನೆ 2 ಅಂಕ. ಓವರಾಲ್ ಈ ಕ್ವಶನ್ ಪೇಪರಲ್ಲಿ 1 ಅಂಕದ್ದು 4 ಪ್ರಶ್ನೆ, 2 ಅಂಕದ್ದು 3, 3 ಅಂಕದ 2, 4 ಅಂಕದ್ದು 1. ಸೊ ಓವರಾಲ್ 10 ಮಾರ್ಕ್, 10 ಕ್ವಶನ್ಸ್, 20 ಮಾರ್ಕನ್ನು ಕವರ್ ಮಾಡಿದ್ದೀನಿ. ಇದು ಪ್ರಶ್ನೆ ಪತ್ರಿಕೆ ಇತ್ತು. ಸೊ ಡೈರೆಕ್ಟ್ ಕೀ ಆನ್ಸರ್ ಪೇಜ್ಗೆ ಕರ್ಕೊಂಡು ಬರ್ತೀನಿ. ಎಸ್, ನಾಲ್ಕನೇ ಸಾಧನಾ ಪರೀಕ್ಷೆ ಜನವರಿ 2026 LBA ಆಧರಿಸಿ ರಚಿಸಿದ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳು. ಎಸ್, ಫಸ್ಟ್ ಮೇನ್ಸ್ 4 ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇದ್ದಾವೆ, ಸರಿಯಾಗಿರ್ತಕ್ಕಂಥನ ಆರಿಸಿ ಬರಿಬೇಕು. 2 ಪ್ರಶ್ನೆ, ಪ್ರತಿ ಪ್ರಶ್ನೆಗೆ 1 ಅಂಕ. ಎಸ್, ಫಸ್ಟ್ ಕ್ವಶನ್, ಮೊದಲ ಮಹಾಯುದ್ಧವು ಅಂತ್ಯಗೊಳಿಸಿದ ಒಪ್ಪಂದ ಅಂತ ಕೇಳಿತ್ತು. ಎ ವರ್ಸೆಲ್ ಒಪ್ಪಂದ, ಬಿ ಜಿನೇವಾ ಒಪ್ಪಂದ, ಸಿ ಪ್ಯಾರಿಸ್ ಒಪ್ಪಂದ, ಡಿ ತಾಷ್ಕೆಂಟ್ ಒಪ್ಪಂದ. ಆಪ್ಷನ್ ಎ ವರ್ಸೆಲ್ ಒಪ್ಪಂದ is the right answer. ಪ್ರಶ್ನೆ 2, ಕಾಗೆ ಬಂಗಾರ ಎಂದು ಕರೆಯಲ್ಪಡುವ ಲೋಹ ಅಥವಾ ಖನಿಜ? ಎ ಅಬ್ರಕ, ಬಿ ಬಾಕ್ಸೈಟ್, ಸಿ ಚಿನ್ನ, D manganese. So the right answer is option A ಅಬ್ರಕ ಅನ್ನೋದು ಸರಿಯಾದ ಉತ್ತರ ಬರ್ತದೆ.
ಇನ್ನು ಒಂದು ವಾಕ್ಯದಲ್ಲಿ ಉತ್ತರಗಳನ್ನ ಬರಲಿಕ್ಕೆ 2 ಪ್ರಶ್ನೆಗಳಿತ್ತು. ಪ್ರಶ್ನೆ 3, ಭಾರತದ ಮೊದಲ ಕಾಗದದ ಕೈಗಾರಿಕೆ ಎಲ್ಲಿ ಸ್ಥಾಪನೆಗೊಂಡಿತು ಅಂತ ಕೇಳಿದ್ದಾರೆ. ಸೊ the answer is ಭಾರತದ ಮೊದಲ ಕಾಗದದ ಕೈಗಾರಿಕೆ ಅದು ಪಶ್ಚಿಮ ಬಂಗಾಳದ ಸೇರಾಂಪುರ್ ಎಂಬಲ್ಲಿ ಸ್ಥಾಪನೆಯಾಯಿತು ಅಂತ ಬರೆದ್ರೆ ಸಾಕು. ಫೋರ್ತ್ ಕ್ವಶನ್, ಗಣಿಗಾರಿಕೆ ಪ್ರದೇಶದಲ್ಲಿ ಭೂಕುಸಿತಗಳು ಸಾಮಾನ್ಯ ಏಕೆ ಅಂತ ಕೇಳಿದ್ದಾರೆ. ಎಸ್, ಆಳದಲ್ಲಿರುವ ಅದಿರಿನ ನಿಕ್ಷೇಪದವರೆಗೆ ಗಣಿಗಳನ್ನು ತೆಗೆಯುವುದರಿಂದ ಭೂಕುಸಿತ ಉಂಟಾಗ್ತದೆ. ಇನ್ನು 2 ಅಂಕದ 3 ಪ್ರಶ್ನೆಗಳಿದ್ದಾವೆ, ಓವರಾಲ್ 6 ಅಂಕ. ಪ್ರಶ್ನೆ 5, ಹೈದರಾಬಾದ್ ಸಂಸ್ಥಾನವನ್ನು ಭಾರತದ ಒಕ್ಕೂಟಕ್ಕೆ ಹೇಗೆ ವಿಲೀನಗೊಳಿಸಲಾಯಿತು ಅಂತ ಕೇಳಿದ್ದಾರೆ. ಸೊ ಫಸ್ಟ್ ಹೈದರಾಬಾದ್ ನಿಜಾಮನ ಅಧೀನದಲ್ಲಿತ್ತು, ಅದು ಸ್ವತಂತ್ರವಾಗಿ ಉಳಿಯಲು ನಿರ್ಧಾರವನ್ನು ಮಾಡ್ತದೆ. ಆದರೆ ಕಮ್ಯುನಿಸ್ಟರ ನೇತೃತ್ವದಲ್ಲಿ ತೆಲಂಗಾಣದಲ್ಲಿ ರೈತರ ಸಶಸ್ತ್ರ ಹೋರಾಟ ನಡೀತದೆ. ನಿಜಾಮ ಮತ್ತು ರಜಾಕರ ಪಡೆಗಳ ವಿರುದ್ಧ ವ್ಯಾಪಕ ಪ್ರತಿರೋಧವನ್ನು ಮಾಡ್ತಾರೆ. ಈ ಭಾರತ ಸರ್ಕಾರ ಸೈನ್ಯವನ್ನು ಕಳುಹಿಸಿ ನಿಜಾಮನನ್ನು ಸೋಲಿಸ್ತದ. ನೆಕ್ಸ್ಟ್ 1948ರಲ್ಲಿ ಈ ಹೈದರಾಬಾದ್ ಭಾರತದ ಒಕ್ಕೂಟದೊಂದಿಗೆ ವಿಲೀನವಾಗ್ತದೆ ಅಂತಕ್ಕದ್ದನ್ನು ನೀವು ಬರೆದ್ರೆ ಸೊ ಉತ್ತರ ಕಂಪ್ಲೀಟ್ ಆಗ್ತದೆ. ಮುಂದಿನ ಪ್ರಶ್ನೆ, ಬಾಲ್ಯ ವಿವಾಹಕ್ಕೆ ಕಾರಣಗಳಾವುವು ಅಂತ ಕೇಳಿದರು. ಎಸ್, ಸೊ ಬಾಲ್ಯ ವಿವಾಹಕ್ಕೆ ಮುಖ್ಯ ಕಾರಣ ಲಿಂಗ ತಾರತಮ್ಯ. ಸೊ ಮನೆಯಲ್ಲಿ ಅಥವಾ ಕುಟುಂಬದಲ್ಲಿ ನಾವು ಹೆಣ್ಣು ಮತ್ತು ಗಂಡು ಮಕ್ಕಳ ಬಗ್ಗೆ ಇರ್ತಕ್ಕಂಥ ನಡುವಿನ ಅಸಮಾನತೆ, ಆಮೇಲೆ ಶಿಕ್ಷಣ ಇಲ್ಲದಿರುವಿಕೆ, ಬಾಲಕಾರ್ಮಿಕತೆ ಕೂಡ ಕಾರಣ, ಮಕ್ಕಳ ಸಾಗಾಣಿಕೆ ಮತ್ತು ಮಾರಾಟ, ಕಾನೂನಿನ ಕನಿಷ್ಠ ಮಟ್ಟದ ಅನುಷ್ಠಾನ ಮತ್ತು ಬಳಕೆ ಕೊರತೆಗಳು ಸಹಿತ ಸೊ ಬಾಲ್ಯ ವಿವಾಹಕ್ಕೆ ಕಾರಣವಾಗಿದ್ದಾವೆ ಅಂತ ನೀವು ಬರಿಬಹುದು. ಅಥವಾ ಪ್ರಶ್ನೆ ಇತ್ತು, ವರದಕ್ಷಿಣೆಯ ದುಷ್ಪರಿಣಾಮಗಳಾವುವು ಅಂತ ಕೇಳಿದ್ದಾರೆ. ಎಸ್, ಡೌರಿ ಅಂತ ಕರಿತೀವಿ. ಸೊ ಏನಪ್ಪ ವರದಕ್ಷಿಣೆ ದುಷ್ಪರಿಣಾಮ ಅಂದರೆ ಅದು ಸ್ತ್ರೀಯರ ಸ್ವಾಭಿಮಾನ ಮತ್ತು ಸ್ಥಾನಮಾನವನ್ನು ಕುಗ್ಗಿಸುವ ಕೆಲಸವನ್ನು ಮಾಡ್ತದೆ, ಕೌಟುಂಬಿಕ ಕಲಹಗಳನ್ನು ಉಂಟು ಮಾಡ್ತದೆ, ಅನೈತಿಕತೆ ಮತ್ತು ಕ್ರೌರ್ಯವನ್ನು ಹೆಚ್ಚಿಸ್ತದೆ, ಕೌಟುಂಬಿಕ ಸಂಬಂಧಗಳನ್ನು ಹಾಳು ಮಾಡ್ತದೆ, ಮೋಸದ ವಿವಾಹಗಳನ್ನು ನಡೆಸ್ತದೆ, ಹೆಣ್ಣು ಭ್ರೂಣ ಹತ್ಯೆ, ಹೆಣ್ಣು ಶಿಶು ಹತ್ಯೆ ಹೆಚ್ಚುತ್ತಾ ಹೋಗ್ತದೆ. ಇನ್ನು ವಿವಾಹ ವಿಚ್ಛೇದನ ಪ್ರಕರಣಗಳನ್ನು ನಡೀತವೆ, ಸ್ತ್ರೀ ಪುರುಷರ ನಡುವೆ ಒಡಕು ಉಂಟಾಗ್ತದೆ ಅಂತ ಬರೆದ್ರೆ ನಿಮ್ಮ ಉತ್ತರ ಕಂಪ್ಲೀಟ್ ಆಗ್ತದೆ. ಒಂದು ಅಪ್ಲೈಡ್ ಕ್ವಶನ್ ಇತ್ತು. ಪ್ರಶ್ನೆ 5, ಪ್ರತಿ ವರ್ಷ ಮಾರ್ಚ್ 15ರಂದೇ ವಿಶ್ವ ಗ್ರಾಹಕರ ಹಕ್ಕುಗಳ ದಿನವನ್ನು ಆಚರಿಸ್ತೀವಿ ಏಕೆ ಅಂತ ಕೇಳಿದ್ದಾರೆ. ಎಸ್, ಅಮೆರಿಕದ ಅಧ್ಯಕ್ಷರಾಗಿದ್ದ ಜಾನ್ ಎಫ್ ಕೆನಡಿ ತನ್ನ ದೇಶದ ನಾಗರಿಕರಿಗೆ ಸಂರಕ್ಷತೆ, ಮಾಹಿತಿ, ಆಯ್ಕೆ ಮತ್ತು ಮಾಹಿತಿ ಪಡೆಯುವ ಹಾಗೂ ಆಲಿಸುವ ಹಕ್ಕುಗಳನ್ನು 1962 ಮಾರ್ಚ್ 15ರಂದು ನೀಡ್ತಾರೆ. ಇದರ ಪ್ರಯುಕ್ತ ಮಾರ್ಚ್ 15ರಂದು ವಿಶ್ವ ಗ್ರಾಹಕರ ಹಕ್ಕುಗಳ ದಿನ ಅಂತಲೇ ಆಚರಣೆಯನ್ನು ಮಾಡೋದು. ಇನ್ನು 3 ಅಂಕದ ಪ್ರಶ್ನೆಗಳಿಗೆ ಹೋಗೋಣ. ಇಲ್ಲಿ 2 ಪ್ರಶ್ನೆಗಳಿದ್ದಾವೆ. ಸೊ ಪ್ರತಿ ಸರಿಯಾದ ಉತ್ತರಕ್ಕೆ 6 ಅಂಕ. ನೀವು 6 ವಾಕ್ಯ ಅಥವಾ 6 ಪಾಯಿಂಟ್ಗಳಲ್ಲಿ ಬರಿಬೇಕು. ಪ್ರಶ್ನೆ 8, ಸಾರಿಗೆಯಿಂದಾಗುವ ಪ್ರಯೋಜನಗಳಾವುವು ಅಂತ ಕೇಳಿದ್ದಾರೆ.
ಇದು ಕೃಷಿ ಹಾಗೂ ಹಳ್ಳಿಗಳ ಅಭಿವೃದ್ಧಿಗೆ ಸಹಕಾರಿಯಾಗದ. ಹಳ್ಳಿಗಳಿಗೆ ಅವಶ್ಯಕ ವಸ್ತುಗಳನ್ನು ಪೂರೈಕೆ ಮಾಡಲಿಕ್ಕೆ ಸಾರಿಗೆ ಬೇಕೇ ಬೇಕು. ಈ ರಸ್ತೆ ಸಾರಿಗೆ ರೈಲು ಸಾರಿಗೆಗೆ ಪೂರಕ ಆಗದ. ಈ ಕೃಷಿ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಸಾಗಿಸಲು ಸಾರಿಗೆ ಅವಶ್ಯಕತೆ. ಸರಕು ಸಾಗಾಣಿಕೆಗೆ ಸಾರಿಗೆ ಸಹಕಾರಿ. ಗಣಿಗಾರಿಕೆ ಮತ್ತು ಕೈಗಾರಿಕೆ ಅಭಿವೃದ್ಧಿಗೆ ಸಾರಿಗೆ ಸಹಕಾರಿ. ದೇಶದ ತ್ವರಿತ ಆರ್ಥಿಕ ಅಭಿವೃದ್ಧಿಗೆ ಕೂಡ ಸಾರಿಗೆ ಪ್ರಯೋಜನ ಅಂತ ನೀವು ಬರಿಬೋದು. ಆರ್ ಕ್ವಶನ್ ಕೇಳಿದರು, ಏನಿತ್ತಪ್ಪ ಅಂದ್ರೆ ಭಾರತದ ರಸ್ತೆ ಸಾರಿಗೆಯ ತೊಡಕುಗಳೇನು ಅಂತ ಕೇಳಿದರು. ಇದು ಪರಿಸರ ಮಾಲಿನ್ಯ, ವಾಹನ ದಟ್ಟಣೆ ಮತ್ತು ಅಪಘಾತಗಳನ್ನು ಉಂಟು ಮಾಡ್ತದೆ. ಮಳೆಗಾಲದಲ್ಲಿ ಗ್ರಾಮೀಣ ಮತ್ತು ಜಿಲ್ಲಾ ರಸ್ತೆಗಳು ಸಂಚಾರಕ್ಕೆ ಅನುಪಯುಕ್ತವಾಗಿ ಬಿಡ್ತವೆ. ಈ ರಸ್ತೆಗಳು ಮಳೆ, ಪ್ರವಾಹ, ಚಂಡಮಾರುತಗಳಿಂದ ಪ್ರತಿ ವರ್ಷ ಹಾಳಾಗ್ತಾ ಹೋಗ್ತವೆ. ಈ ರಾಷ್ಟ್ರೀಯ ಮತ್ತು ರಾಜ್ಯ ಹೆದ್ದಾರಿಗಳ ನಿರ್ಮಾಣ ಮತ್ತು ನಿರ್ವಹಣೆ ಅಸಮರ್ಪಕವಾಗಿ ನಡೀತಾ ಇದೆ. ಆಮೇಲೆ ರಸ್ತೆಗಳ ಬದಿಯಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಬೇಕಾದ ಅಗತ್ಯತೆಗಳ ಕೊರತೆಗಳು ಕೂಡ ನಾವೇನು ಮಾಡ್ತೀವಿ, ಕಾಣ್ತೀವಿ ಅಂತ ಬರೆದ್ರೆ ಸಾಕು. ಇನ್ನು ಲಾಸ್ಟ್ 3 ಮಾರ್ಕ್ ಕ್ವಶನ್ ಏನಿತ್ತಪ್ಪ ಅಂದ್ರೆ ಕೇಂದ್ರ ಸರ್ಕಾರದ ತೆರಿಗೆಯೇತರ ಆದಾಯದ ಮೂಲಗಳಾವುವು ಅಂತ ಕೇಳಿದ್ದಾರೆ. ಎಸ್, ಅದು ಭಾರತೀಯ ರಿಸರ್ವ್ ಬ್ಯಾಂಕ್ ಗಳಿಸ್ತಕ್ಕಂಥ ನಿವ್ವಳ ಲಾಭ, ಭಾರತೀಯ ರೈಲ್ವೆ ಗಳಿಸ್ತಕ್ಕಂಥ ನಿವ್ವಳ ಲಾಭ, ಅಂಚೆ ಮತ್ತು ದೂರವಾಣಿ ಸೇವೆಗಳಿಂದ ಬರೋ ಆದಾಯ, ಸಾರ್ವಜನಿಕ ಉದ್ಯಮಗಳಿಂದ ಬರೋ ಆದಾಯ, ನಾಣ್ಯ ಮತ್ತು ಟಂಕಸಾಲೆಯಿಂದ ಬರೋ ಆದಾಯ, ವಿವಿಧ ರೀತಿಯ ಶುಲ್ಕ ಮತ್ತು ದಂಡಗಳು ಅಂತ ಬರೆದ್ರೆ ಸಾಕು. ಲಾಸ್ಟ್ 4 ಮಾರ್ಕರ್ ಕ್ವಶನ್ ಇತ್ತು, ವಿಶ್ವಸಂಸ್ಥೆಯ ಸಾಧನೆಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಎಸ್, ಇದು ಕೊರಿಯಾ ವಿವಾದ, ಸೂಯಜ್ ಕಾಲುವೆ ಬಿಕ್ಕಟ್ಟು ಮತ್ತು ವಿಯೆಟ್ನಾಂ ಸಮಸ್ಯೆಗಳನ್ನು ಬಗೆಹರಿಸಿದ, ಕಾಶ್ಮೀರ ಸಮಸ್ಯೆ, ಪ್ಯಾಲೆಸ್ತೈನ್ ಇಸ್ರೇಲ್ ವಿವಾದಕ್ಕೆ ಪರಿಹಾರಕ್ಕೆ ಪ್ರಯತ್ನವನ್ನು ಈ ವಿಶ್ವಸಂಸ್ಥೆ ಮಾಡ್ತಾ ಇದೆ. ಇನ್ನು ನಿಶಸ್ತ್ರೀಕರಣದ ಸಾಧನೆಯ ನಿಟ್ಟಿನಲ್ಲಿ ನಿರಂತರ ಪ್ರಯತ್ನ ನಡೀತಾ ಇದೆ. ಅಂತಾರಾಷ್ಟ್ರೀಯ ವ್ಯಾಪಾರ ಸಮಸ್ಯೆಗಳ ಪರಿಹಾರಕ್ಕೆ ಪ್ರಯತ್ನ ಇದೆ. ಸಾಂಕ್ರಾಮಿಕ ಮತ್ತು ಸಾಂಕ್ರಾಮಿಕವಲ್ಲದ ರೋಗಗಳ ನಿರ್ಮೂಲನೆಗೆ ಕೆಲಸವನ್ನು ಮಾಡುತ್ತೆ. ವಿಶ್ವದಾದ್ಯಂತ ಮಾನವ ಹಕ್ಕುಗಳ ಜಾರಿಗೆ ಪ್ರಯತ್ನ ಮಾಡುತ್ತೆ. ವರ್ಣಭೇದ ನೀತಿ, ಸಾಮ್ರಾಜ್ಯಶಾಹಿತ್ವ, ವಸಾಹತುಶಾಹಿತ್ವಗಳ ಅಂತ್ಯಕ್ಕೆ ಶ್ರಮಿಸ್ತಾ ಇದೆ. ಜಾಗತಿಕ ತಾಪಮಾನ ಹೆಚ್ಚಳದ ದುಷ್ಪರಿಣಾಮಗಳನ್ನು ತಡೀಲಿಕ್ಕೆ ಕೂಡ ವಿಶ್ವಸಂಸ್ಥೆ ಸಹಾಯ ಮಾಡ್ತದ ಅಂತ ಬರೆದ್ರೆ ಸಾಕು. ಇಷ್ಟಿತ್ತು SSLCಯ ಸಮಾಜ ವಿಜ್ಞಾನದ ಎರಡನೇ ಸೆಟ್ನ ಕ್ವಶನ್ ಪೇಪರ್. ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.